ಗುರುಲಿಂಗಪ್ಪ, ಜಯರಾಜಪ್ಪ, ನಿಮ್ ಕಡೆ ಬೀಜ್ರು ಬಿಗ್ರು ಬಂದಾರ ಹೆಂಗಿಲ್ಲ?
ನೋಡ್ರಿ ಪುರೋಹಿತರೇ, ಬೀಗರು ಬಿಜ್ಜರು ಎಲ್ಲರೂ ಬಂದಿದ್ದಾರೆ. ಇನ್ನೇನು ಅಕ್ಕಿ ಕಾಳು ಹಾಕೋದು ಅಷ್ಟೇ ಬಾಕಿ ರೀ.
ಆಯ್ತಪ್ಪ. ಅಕ್ಷತೆ ಕೂಡ ಹಾಕು. ಮಂತ್ರ ಚಾಲು ಮಾಡ್ಲಿ ಹಂಗಿದ್ರ. ಓಂ ಮಾಂಗಲ್ಯಂ ತಂತು ನಾನೇನ ನವಜೀವನ ಹೇತುನಾ. ಓಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ್.
ಗಟ್ಟಿ ಮೇಳ, ಗಟ್ಟಿ ಮೇಳ.
ಏಯ್ ಸರಿ ಸರಿ, ಹಿಂದಕ್ಕೆ ಸರಿ, ಮದುಮಕ್ಕಳ ಮುಂದೆ ಬರ್ಲಿ. ಬರ್ರಿ ಬರ್ರಿ. ಅವರ ಯಾರು ಬರವರಲ್ಲ, ಹೆಂಗ್ ಸುದ್ದಿ ಇದು? ಹೊಕ್ಕ ನೋಡ ಒಳಗ. ಶಂಕರಣ್ಣಾರ ಸೀತಾವರ ಮುಂದೆ ಬರ್ರಿ. ಪಟ್ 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 ಹೆಸರು ಒಡಪ್ನಾಗ ಹಾಕಿ ಹೇಳ್ಬೇಕು. ಹೇಳಿದ್ರೆ ಹೆಂಗ ದಡಲ್ ಪಡಲ್ಲ. ಯಾವ ತಿಂಡಿ ನಿನ್ ಕಪ್ಪಂಡ್ರೆ.
ಆಕಾಶದಲ್ಲಿ ನಕ್ಷತ್ರ ಚಂದ, ಹೆಣ್ಣಿಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ಈ ಭೂಮಿಗೆ ಹೆಸರು ಚಂದ, ನನಗೆ ನನ್ನ ಶಂಕರನೇ ಚಂದ.
ಕೈ ಕೈ. ಹಾ ಅಪ್ಪಾರ ಹೊಟ್ಟಿ ಬಿಡುದಲ್ರಿ, ಹೆಸರು ಹೇಳ್ರಿ ಮುಂದೆ. ಮದುವೆನಾಗಿಲ್ಲ ಇಡ್ ಜಲ್ದಿ ಹೊಟ್ಟಿ ಬಿಡ್ರಿ, ಹೆಂಗ್ ಸುದ್ದಿ ನಿಮ್ದು?
ಅಕ್ಕ ತಾಳಿಸಿದ್ದು ಅವರಿಕಾಳು, ತಂಗಿ ತಾಳಿಸಿದ್ದು
ಹೌ ಹಾ ವಾ ವಾ.
ಶೀಲ.
ಆ ಹಾ ನೀವು ಏನು ಬರ್ರಿ, ನಿಮಗೆ ತಾಂಬೂಲ ಕೊಡ್ಕರಿಬೇಕನ? ಬರ್ರಿ ಮುಂದೆ ಬರ್ರಿ, ಹೇಳ್ರಿ ಪಟ್ನ ಒಡಪನ್ಯಾಗ ಹಾಕಿ ಹೇಳ್ರಿ. ಒಟ್ಟ ರವಿಚಂದ್ರನ್ ಸ್ಟೈಲ್ ತೆಗೆದು ಬಿಟ್ರ. Done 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 done.
ಸತ್ಯ ಹರಿಶ್ಚಂದ್ರ ಸುಡುಗಾಡಕ್ಕಾದದ್ದು ಸತ್ಯಕ್ಕಾಗಿ.
ಹಾ
ಮಹಾತ್ಮ ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹ ಮಾಡಿದ್ದು ಈ ದೇಶಕ್ಕಾಗಿ.
ವಾ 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 ವಾ.
ನಾನು ನನ್ನ ಮುದ್ದಿನ ಸತಿಯ ಹೆಸರು ಹೇಳೋದು ನಿಮ್ಮೆಲ್ಲರ ಆನಂದಕ್ಕಾಗಿ. ಗಂಗಾ.
ನನಗಟ ಹೇಳ್ರಿ, ಅವ್ರು ಓದ್ ಎದ್ದು ಹೋಕರಿ ಸದ್ದ. ಅವ್ರ ನೀವ್ ಹೇಳ್ ಬರ್ರಿ, ಚಂದಂಗ ಒಡಪಾಕಿ ಹೇಳ್ರಿ ಒಟ್ಟ. ಹಾ
ತಾಂಬರ್ ಮೇಲೆ ಇರೋದು ತಾಯಿ ತಂದೆ ಹೆಸರು, ಆರತಿ ಮೇಲೆ ಇರೋದು ಅಣ್ಣ ತಮ್ಮರ ಹೆಸರು, ಮಾಂಗಲ್ಯ ಮೇಲೆ ಇರೋದು ನನ್ನ ಪತಿರಾಯರ ಹೆಸರು ಅರ್ಜುನ್ ಅಂತ.
ಹಾ ವಾ ವಾ. ಕ್ಯಾ ಬಾತ್ ಹೇ, ಕ್ಯಾ ಬಾತ್ ಹೇ.
ಚಂದ ಹೇಳಿದ್ರಿ, ಚಂದ ಹೇಳಿದ್ರಿ.
ನನ್ ಜೊತೆನೆ ಅಲ್ಲ ಗಿಡಿ, ನಮ್ ಮದುವೆ ಆಯ್ತು.
ಹ್ಮ್ ಗಿಡಿ
ಏನು ನಿನ್ನ ಮದುವೆ ಯಾವಾಗ?
ನಂದ ನಾನ ಹೆಚ್ಚಿಕೊಂದು ಸಾಯ್ತನ ಮತ್ತ.
ಬೇಡ.
ಇಲ್ರಿ ಅವರ, ಇವನ ಅವನು ಇವದಾನ ಎಂದ ಮದ್ವೆ ಅಕ್ಕನೇ ಯಾರಿಗ್ ಗೊತ್ತ? ಇವ ಆಗ್ಲಿಕ್ಕ ಊರಾಗ ಯಾವನಾರ ಒಬ್ಬನಾರ ಪಟಾಯಿಸ್ಕೊಂಡ್ ಹೋಗಿ ಹೋಗ್ತೀನಿ. ಅವರ ಮದ್ವೆ ಅನ್ಕ ಆತ್ರಿ. ಹೊಟ್ಟೆ ಹಸತಿ. ಇವ್ ಉಣ್ಣಾಕ ಏನ್ರ ಮಾಡಿರಲ್ಲ, ಹೊಲಕ್ ಹೋಗೋಣ ಹೊಲಕ್ಕ.
ಇಲ್ಲಮ್ಮ, ಅಡಿಗೆ ರೆಡಿ ಇದೆ, ಊಟ ಮಾಡ್ಕೊಂಡು.
ಅಂದಂಗ ಇಟ್ರ ಮೇಲೆ ಕಳಿಸ್ತೀರಿ, ನಮ್ಗ್ ಕಾಣಿಕೆ ಗಿಣಿಕೆ ಕೊಡ್ತೀರಿ?
ಏನ ಖಾಲಿ ಜೋಳಿಗೆನ ಮಾಡ್ಕೊಂಡ್ ಬಂದಿರ್ತಿಲ್ಲ ಬರೀ.
ಶಂಕರ, ಅರ್ಜುನ, ಇಂದು ನಿಮ್ಮ ನಿಮ್ಮ ಮಡದಿಯರು ತವರು ಮನೆಯನ್ನು ಬಿಟ್ಟು ನಿಮ್ಮನ್ನು ನಂಬಿ ಗಂಡನ ಮನೆಗೆ ಬಂದಿದ್ದಾರೆ. ಇನ್ನು ಮುಂದೆ ನಿಮ್ಮ ಮಡದಿಯರ ಕಣ್ಣಲ್ಲಿ ಕಣ್ಣೀರು ಬರದ ಹಾಗೆ ನೋಡಿಕೊಳ್ಳಿರಿಯಪ್ಪ, ಕಣ್ಣೀರು ಬರದ ಹಾಗೆ ನೋಡಿಕೊಳ್ಳಿರಿ.
ಅಣ್ಣ, ಪತಿಯ ಸೇವೆಯನ್ನು ಮಾಡಲು ಬಂದಿರುವ ಸತಿಗೆ ಸಂಕಟ ಕೊಟ್ಟರೆ ಮೆಚ್ಚನ ಪರಮಾತ್ಮ.
ಸೌಕರ, ಅಂದಂಗ ಇದು ನಮಗ್ ಊಟ ಸಜ್ಜ ಕಲಿಯಂಗಿಲ್ಲ. ನಮಗ್ ಏನಿದ್ರು ಒಂದು ಬೀರ ಕೊಕ್ಕ ಕೋಳಿನಿ.
ನೀ ಹೆಸರಿಗಟ್ಟ ಕಾವಿ ಅರ್ಬಿ ಹಾಕೊಂದೇನ ಕುರ್ಸಾಲೆ ಕೊಕ್ಕ ಕೋಳತ್ ನೋಡಿ ಅವನು ನೀವು.
ಆಯ್ತು ಮಾವ, ನಾವೆಲ್ಲರೂ ಕೂಡ ನಿಮ್ಮ ಮಾತಿನಂತೆ ನಡೆದುಕೊಳ್ತೀವಿ. ನಮ್ಗೆ ಆಶೀರ್ವಾದ ಮಾಡಮ್ಮ.
ಅಣ್ಣ, ನಿನ್ನ ಮಾತಿಗೆ ಚಿತ್ತೆ ವಿರುದ್ಧ ನಡೆದುಕೊಳ್ತೀನಿ ಅಣ್ಣ.
ನಾವು ಆಶೀರ್ವಾದ ತಗೊಂಡು ನಾನು ಮದುವೆನ ಆಗಿಲ್ಲ ಬಿಡು ನಮ್ದು.
ಮಾವ, ಇಂಥ ಸಂತೋಷದ ಸಮಯದಲ್ಲಿ ಸಯನೋ ಒಂದು ಆನಂದದ ಗೀತೆ.
ಏ ಜಯರಾಜ್, ಇರುವೆ ತುಂಬಿದ ಗೂಡಿನಂತಿದ್ದ ನನ್ನ ಸಂಸಾರವನ್ನು ಆಸ್ತಿಗೋಸ್ಕರ ಹೆತ್ತ ನನ್ನ ತಂದೆ ತಾಯಂದಿರು ಕೊಂದು ಯಾರಿಗೆ ಗೊತ್ತಿಲ್ಲದಂಗೆ ಹಾಯಾಗಿದ್ದೀನಿ ಅಂದುಕೊಂಡಿದ್ರು ನೀವು. ಇನ್ನು ಮುಂದೆ ನಡೆಯುವುದಿಲ್ಲ. ಹೊತ್ತಿಲ್ಲದ ಹೊತ್ತಿನೊಂದಿಗೆ ಮದ ಏರಿದ ಮದ್ದಾನದಂತೆ ನಿನ್ನ ಕಪಟ ಕರ್ಮದ ಅರಮನೆಗೆ ನುಗ್ಗಿ ನೀನು ಮಾಡುತ್ತಿರುವ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕ ನಿನ್ನ ಜೀವನ ನರಕ ಯಾತ್ರೆ ಅನುಭವಿಸುವ ಹಾಗೆ ಮಾಡದೆ ಹೋದರೆ ಇವನು ಸೇಡಿಯಾಗಿ ಗುರಿಯಿಟ್ಟ ಗುರಿಗಾರನೇ ಅಲ್ಲ.
ಈಗಿನ ಕಾಲದ ಗಂಡಸರಿಗೆ ಕಣ್ಣು ಕಾಣಿಸೋದಿಲ್ಲ ಅಂತ ಅನ್ಸುತ್ತೆ. ನಮ್ಮಂತ ಹರಿಯದ ಹುಡುಗಿಯರನ್ನು ಕಂಡು ಡಿಕ್ಕಿ ಹೊಡೆದು ಸಮಾಧಾನ ಮಾಡಿಕೊಳ್ಳುತ್ತಾರೆ. ಈಗಿನ ಕಾಲದ ಹೊಲಸು ಗಂಡಸರು.
ಲೇ ಸಕ್ಕಿನ ಹೆಣ್ಣೆ, ದಾರಿ ತಪ್ಪಿ ನಡೆಯುವ ನಿಮ್ಮಂತ ಹೆಣ್ಣುಗಳಿಗೆ ಮುಟ್ಟಿ ಹೇಸಿಗೆ ಮಾಡಿಕೊಳ್ಳಲ್ಲ ಈ ಹೇಸಿಗಂಡ ಸಾಕರಣ.
ಕತ್ತೆ ಮತ್ತೆ ಹೀಗೆ ತತ್ವ ಪದಗಳನ್ನು ಬಿತ್ತರಿಸೋದನ್ನು ಬಿಟ್ಟು ಸೈಡು ಸರಿದು ನಿಲ್ಲಬೇಕೆನ್ನುವುದು ಗೊತ್ತಿಲ್ಲವೇ ನಿನಗೆ?
ಅಂದರೆ ಮೈ ಮೇಲೆ ಖಬರಿಲ್ಲದೆ ಬರುವುದನ್ನು ನೋಡಿ ದೂರ ಸರಿದು ಬರಲಿಕ್ಕೆ ನೀನೇನು ಊರಿಗೆ ಬಿಟ್ಟ ಬಸುವಿಯ?
ಬಾಯಲ್ಲಿ ನಾಲಿಗೆ ಹಗುರವಾಗಿದೆ ಎಂದು ಬಾಯಿಗೆ ಬಂದಾಗೆ ಮಾತನಾಡಿದರೆ ನಾಲಿಗೆ ಕಿತ್ತು ಕೈಗೆ ಕೊಡಬೇಕಾಗುತ್ತೆ. ಜೋಕೆ
ಜೋಕೆ ಜೋಕೆ ಮಾತುಗಳನ್ನಾಡುವ ನಿನ್ನಂತ ಜಾರಣರಿಂದ ಹಲ್ಲು ಕಿತ್ತಿಸಿಕೊಳ್ಳಲಿಕ್ಕೆ ನಾನೇನು ಹಾಲು ಕುಡಿಯುವ ಹಸಗೂಸು ಅಲ್ಲ. ಹಾಲ ಹಾಲಿ ಸೃಷ್ಟಿಸುವ ನಿನ್ನಂತ ಹರಿಯದ ಹೆಣ್ಣುಗಳಿಗೆ ಹಲ್ಲ ಉದುರಿಸಿ ಸರಿದಾರಿಗೆ ತರುವ ಹಮ್ಮೀರ ನಾನು.
ಓಹ್
ಈ ನನ್ನ ಈಗಲೇ ಮೂಸಿ ಬಿಡುವೆನು.
ಓಹೋ, ಇವನನ್ನು ಎದುರು ಹಾಕಿಕೊಂಡರೆ ನನ್ನ ಜೀವಕ್ಕೆ ಮೂಲ. ಸಾರಿ ನೋಡಿ, ನನ್ನದು ತಪ್ಪಾಯಿತು, ನನ್ನನ್ನು ಕ್ಷಮಿಸಿಬಿಡಿ.
ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗೆ ನಿನ್ನನ್ನು
ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ಬಿಟ್ಟು ಬಿಡಿ. ನೀವು ಹಾಡಂದ್ರೆ ಹಾಡುತ್ತೇನೆ, ಹಾಡಿ ಕುಣಿಯುತ್ತೇನೆ, ಅವಾಗ್ಲಾದ್ರೂ ನನ್ನನ್ನು ಬಿಟ್ಟು ಬಿಡಬೇಕು.
ಹಾಗಾದರೆ ಹಾಡು.
ಆಯ್ತು, ನಿಮ್ಮಿಷ್ಟದಂತೆ ಆಗಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಸಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಸಿಯಲಿ, ಮೀರ ಮೀರ ಮಿಂಚಿವೆ ಈ ರವಿಯ ರೂಪವೇ.
ಮಿಂಚುವೆ ಈ ರತಿಯ ರೂಪವೇ.